Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ವೈಷ್ಣವ್ ಮದುವೆ ಮನೆಗೆ ಬರ್ತಾನೆ. ಆಗ ಸೀದಾ ಭಾಗ್ಯನ ಹತ್ರ ಬಂದು, ನಿಮಗೆ ಏನು ಹೆಲ್ಪ್ ಬೇಕಾದರೂ ಕೇಳಿ, ಅದಕ್ಕೆ ನಾನು ಏನು ಬೇಕಾದರೂ ಮಾಡ್ತೀನಿ, ಫೈನಾನ್ಷಿಯಲ್ ಆಗಲಿ ಏನು ಸಪೋರ್ಟ್ ಬೇಕು ಅಂದರೂ ಮಾಡ್ತೀನಿ ಅಂದಾಗ, ಆ ರೀತಿ ಏನಿಲ್ಲ ವೈಷ್ಣವ್, ಆ ರೀತಿ ಏನಾದರೂ ಇದ್ದರೆ ನಾನು ಕೇಳ್ತೀನಿ ಅಂತ ಹೇಳಿ ಹೇಳ್ತಾನೆ. ಹಾಗೆ ಆ ಕಡೆ ಈ ಕಡೆ ನೋಡಬೇಕಾದ್ರೆ ಸುನಂದ ಅವರೆಲ್ಲ, ಕುಸುಮ ಅವ್ರು ಹೇಳ್ತಾರೆ, ನೋಡು ಅವಳು ಲಡ್ಡು ನುಡುಕ್ತಾ ಇದ್ದಾಳೆ, ಅವಳು ಎಲ್ಲಿ ಬಂದಿಲ್ವಾ ಅಂತ ಹೇಳಿದಾಗ, ಈಗಲೇ ಎಲ್ಲ ಹೇಳಿದ್ರೆ ಆಗೋಗತ್ತಾ, ಆಗ ಪೂಜಾ ನಿನಗೆ ನಾಳೆ ಒಂದು ನೈಟು ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿ ವೈಷ್ಣವ್ ಈ ಕಡೆ ಹೇಳ್ತಾನೆ. ಸರಿ ಅಂತ ಹೇಳಿ ಈ ಕಡೆ ಎಲ್ಲ ಮಾತಾಡಿಕೊಂಡು ವೈಷ್ಣವು ಆ ಕಡೆ ಹೋದಾಗ ಈ ಕಡೆ ಪ್ರೇಮ್ ಬರ್ತಾನೆ. ಪ್ರೇಮ್ ಬಂದಾಗ ಇವರು ಧರ್ಮರಾಜ್ ಅವರು ಹೋಗಿ ಮಾತಾಡಿಕೊಂಡು ಬಾಪ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಪ್ರೇಮನೂ ಬರ್ತಾಳೆ. ಏ ನೀನೇನೇ ಇಲ್ಲಿ ಎಂದಾಗ, ನಾನು ಬಂದಿರೋದು ಭಾಗ್ಯಕ್ಕನ ಕಡೆಯಿಂದ ಅಂತ ಹೇಳಿದಾಗ, ನನ್ನ ಸೊಸೆ ಕರೆದಿರೋದು, ಹಾಗಾದರೆ ಮಾತಾಡೋ ಅಷ್ಟೇ ಇಲ್ಲ ಬಾಮ್ಮ ಒಳಗಡೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಇವರು ದೇವಿಪುರದವರು, ಇವರು ಡಾಕ್ಟರು ಅಂತ ಹೇಳಿ ಅವರು ಪರಿಚಯ ಮಾಡಿಕೊಟ್ಟು, ಹಾಗೆ ನಮ್ಮ ಫ್ರೆಂಡು, ನನ್ನ ಫ್ರೆಂಡು ಕ್ಲೋಸ್ ಫ್ರೆಂಡ್ ಇದ್ದಾನೆ, ಅವನ ಮಗ ಅಂತ ಹೇಳಿ ಪರಿಚಯ ಮಾಡಿಕೊಡ್ತಾರೆ. ಈ ಕಡೆ ಪ್ರೇಮನ್ನು ಅಷ್ಟೇ, ಅವಳು ದೇವಿಪುರದವರೇ, ನನಗೆ ಪರಿಚಯ. ಹಾಗೆ ಗುಂಡಣ್ಣ ಸುಂದ್ರಿ ನಿಮ್ಮಿಬ್ಬರಿಗೆ ಒಳ್ಳೆ ಇವರಿಂದ ನೋಡು, ಇವ್ರು ಒಳ್ಳೆ ಅಡುಗೆ ಮಾಡ್ತಾರೆ ಅಂದ ತಕ್ಷಣ ಹೇಳಿದ ತಕ್ಷಣ ಕುಸುಮ ಅವ್ರು ಹೇಳ್ತಾರೆ, ಅಯ್ಯೋ ನೀನು ಅವೆಲ್ಲ ಹೇಳಬೇಡ ಭಾಗ್ಯ, ಅಡುಗೆ ಅಂದರೆ ರಾತ್ರಿ ರಾತ್ರಿಯೇ ಹೋಗಿ ಊಟ ಕೇಳಿಬಿಟ್ರೆ ಕಷ್ಟ ಅಂತ ಹೇಳಿದಾಗ ಇಲ್ಲೆಲ್ಲ ನಗ್ತಾ ಇರ್ತಾರೆ. ಹಾಗೆ ಒಬ್ರಿಗೊಬ್ರು ಮಾತಾಡಿಕೊಂಡು ನಿಂತಿರ್ತಾರೆ. ಅಷ್ಟೊತ್ತಿಗೆ ಆದಿ ಮನೆಯವರೆಲ್ಲ ಬಂದಾಗ ಕಿಶನ್ನು ಆದಿನ ಹೋಗಿ ಮಾತಾಡಿಸ್ತಾನೆ. ನೀವು ರಾಮ್ ಅಲ್ವಾ, ನಿಮ್ಮ ಹೆಸರು ತುಂಬ ಕೇಳಿದ್ದೀವಿ, ಬೆಂಗಳೂರಲ್ಲಿ ಒಳ್ಳೆ ಕೆಲಸ ಇದ್ದರೂ ಬಿಟ್ಟು ಹಳ್ಳಿ ಜನ ಸೇವೆ ಮಾಡ್ತಾ ಇದ್ದೀರಾ ಅಂತ ಹೇಳಿ ಆದಿ ಹೇಳಿದ್ದಕ್ಕೆ ನಾನು ನಿಮ್ಮ ಹೆಸರು ಕೇಳಿದ್ದೀನಿ ಸರ್ ಅಂತ ಹೇಳಿ ಮಾತಾಡ್ತಾರೆ. ಹಾಗೆ ಆದಿನ ಅವ್ರ ತಂದೆಗೆ ಪರಿಚಯ, ದೊಡ್ಡಪ್ಪ ಅವ್ರಿಗೆ ಪರಿಚಯ ಮಾಡ್ತಾನೆ. ಅವರು ಹೇಳ್ತಾರೆ, ತುಂಬ ಕಾಲದಲ್ಲಿ ದುಡ್ಡಿಗೋಸ್ಕರ ಬೆಲೆ ಕೊಡ್ತಾರೆ, ಆದರೆ ನೀನು ಹಳ್ಳಿಲೇ ಇದ್ದು ಅವ್ರ ಸೇವೆ ಮಾಡ್ತಾ ಇದೆಯಲ್ಲ, ದೇವ್ರು ನಿಂಗೆ ಒಳ್ಳೇದು ಮಾಡಲಿ ಅಂತ ಹೇಳಿ ಹಾರೈಸ್ತಾರೆ. ಹಾಗೆ ಇಲ್ಲೆಲ್ಲರೂ ಡ್ಯಾನ್ಸ್ ಮಾಡಿ ಅಂತ ಹೇಳಿ ಹೇಳಿದಾಗ ಈ ಕಡೆ ಪ್ರೇಮನಿಗೆ ಮತ್ತು ರಾಮ್ಗೆ ಹೇಳ್ತಾರೆ, ಹೋಗಿ ಮಾಡಿ ಅಂತ ಹೇಳಿದಾಗ ಅವರಿಬ್ಬರು ಒಪ್ಕೊಂಡು ಇಬ್ಬರು ಡ್ಯಾನ್ಸ್ ಮಾಡ್ತಾರೆ. ಅದನ್ನು ನೋಡಿ ಎಲ್ಲ ಖುಷಿಪಟ್ಟು ಮನೆಯವರೆಲ್ಲ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆಗ ಕಾಮಂತವರು ಬಂದು ಎಷ್ಟು ಬೇಡ ಅಂದರೂ ಕೇಳಲ್ಲ, ಬಂದು ಡ್ಯಾನ್ಸ್ ಮಾಡೋಕ್ಕೆ ಬಂದಾಗ ಒಂದೇ ಸತಿ ಅವ್ರಿಗೆ ತುಂಬ ಸುಸ್ತಾಗತ್ತೆ. ಭಾಗ್ಯ ತಕ್ಷಣ ಹೋಗಿ ನೀರು ತಂದು ಅವ್ರಿಗೆ ಕುಡಿಸಿ ಸಮಾಧಾನ ಮಾಡ್ತಾ ಇರ್ತಾಳೆ. ಈ ಕಡೆ ಆದಿ ಎಲ್ಲದನ್ನು ನೋಡ್ತಾ ಇರ್ತಾನೆ. ಆಗ ಅವಳಿಗೆ ಫೋನ್ ಬರುತ್ತೆ, ಒಂದು 5 ನಿಮಿಷ ಬರ್ತೀನಿ ಬರ್ತೀನಿ, ಎಲ್ಲವರು ಖುಷಿಯಾಗಿರೋದು ನೋಡಿ ಹೊರಗಡೆ ಹೋದಾಗ ಒಬ್ಬರು ಬಂದಾಗ, ನೀವು ಮನೆ ನೋಡಿದ್ದೀರಾ, ಎಲ್ಲ ಸೆಟ್ ಆಯಿತಾ ಏನು ಅಂದಾಗ, ನಾವೆಲ್ಲ ಮಾತಾಡಿದ್ದೀವಿ ಮೇಡಮ್ ಅಂದಾಗ, ಸರಿ ಅಡ್ವಾನ್ಸು ನಾಳೆನೇ ಕೊಟ್ಬಿಡ್ತೀನಿ, ಮನೆ ಫೈನಲ್ ಮಾಡಿ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕಿಶನ್ ಬಂದಾಗ ಕಿಶನ್, ನೀನೇನು ಯೋಚನೆ ಮಾಡಬೇಡಪ್ಪ, ನಿನಗೆ ಇರೋಕ್ಕೆ ಮನೆಯೆಲ್ಲ ವ್ಯವಸ್ಥೆ ಮಾಡಿದ್ದೀನಿ ಅಂತ ಹೇಳಿದಾಗ ಈ ಕಡೆ ಆದಿ ಅವಳ ಮಾತನ್ನೆಲ್ಲ ಕೇಳಿಸ್ಕೊತಾ ಇರ್ತಾನೆ ದೂರದಲ್ಲಿ ನಿಂತು. ಅವೆಲ್ಲ ಯಾಕೆ ಮಾಡೋಕ್ಕೋದ್ರಿ ಅಂತ ಹೇಳಿ ಈ ಕಡೆ ಕಿಶನ್ ಕೇಳಿದಾಗ, ನೋಡಪ್ಪ, ನಾನೇನೋ ಅವತ್ತು ಹೇಳ್ಬಿಟ್ಟೆ ನಮ್ಮನೇಲೇ ಇಟ್ಕೊತೀವಿ ಅಂತ. ನಿನ್ನನ್ನು ನಾನು ಮನೆ ಅಳಿಯ ಮಾಡಿಟ್ಕೊಂಡ್ರೆ ಜನ ನಿಮ್ಮ ಬಗ್ಗೆ ಮಾತಾಡ್ತಾರೆ, ಹಾಗೆ ಕಾಮನ್ ಸಾರ್ ಮಾನ ಮರ್ಯಾದೆ ಹೊರಟೋಗುತ್ತೆ. ಹಾಗಾಗಿ ನಾನು ನಿಮ್ಮ ಮನೆಯವಳೇ ತಾನೇ, ಹಾಗಾಗಿ ಇವೆಲ್ಲ ಮಾಡ್ತಾಯಿದ್ದೀನಿ, ನೀನೇನು ಯೋಚನೆ ಮಾಡಬೇಡ, ಆಗಲೇ ಅಡ್ವಾನ್ಸು ಕೊಟ್ಟಾಯ್ತು, ಎಲ್ಲ ಆಯಿತು, ನಿಮ್ಮನೆ ಮರ್ಯಾದೆನೂ ಮುಖ್ಯ ತಾನೇ ಅಂತ ಹೇಳಿದಾಗ ಈ ಕಡೆ ಆದಿಗೆ ತುಂಬ ಶಾಕ್ ಆಗುತ್ತೆ. ನಾನು ಅಂದ್ಕೊಂಡಿದ್ದೆ ಒಂದು, ಇಲ್ಲಿ ನಡೀತಾ ಇರೋದೇ ಒಂದು, ನಾನು ಭಾಗ್ಯನ ಏನಾದ್ರು ತಪ್ಪಾಗಿ ತಿಳ್ಕೊಂಡಿದ್ನ, ಇವರು ಇಷ್ಟು ನಿಸ್ವಾರ್ಥದಿಂದ ಹೇಳಿ ಯೋಚನೆ ಮಾಡ್ತಾರೆ, ನಾನೇನೋ ಇವಳು ಸ್ವಾರ್ಥಿ, ಬರೀ ಇವ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ ಅಂತ ಹೇಳಿ ಅಂದ್ಕೊತಾ ಇದ್ದೆ ಅಂತ ಹೇಳಿ ಈ ಕಡೆ ಪಶ್ಚಾತ್ತಾಪ ಪಡ್ತಾ ಇದ್ದಾನೆ ಆದಿ. ಮುಂದಿನ ಸಂಚಿಕೆಗಳಲ್ಲಿ ಆದಿಗೆ ಭಾಗ್ಯನ ಬಗ್ಗೆ ಒಳ್ಳೆಯ ಅಭಿಪ್ರಾಯಗಳು ಬರೋ ಸಾಧ್ಯತೆ ಇದೆ. ಈ ಕಡೆ ತಾಂಡವನ ಕುಸುಮ ಅವರು ಕಟ್ಟಾಕಿರ್ತಾರೆ. ಏನಕ್ಕೋ ಭಾಗ್ಯ ಹೋದಾಗ ಈ ಕಡೆ ತಾಂಡವನ್ನ ನೋಡಿ ಬಿಚ್ಚುತ್ತಾಳೆ, ಗಂಟನ್ನು ಬಿಚ್ಚಿ, ಇದೇ ನೀವಿಲ್ಲಿ ಎಂದಾಗ ಎಲ್ಲ ನಿನ್ನಿಂದನೇ ಕಣೆ ಆಗಿದ್ದು, ನಿನ್ನಿಂದನೇ ನನಗೆ ಈ ರೀತಿ ಬಂದಿರೋದು, ನೀನು ನಿಮ್ಮತ್ತೆ ಸೇರಿ ನನ್ನ ಇಲ್ಲಿ ಕೂಡಾಕಿದ್ದೀರಾ, ಅದು ಗಂಡ ಇಲ್ದಿರ ನೀನು ಅದು ಹೆಂಗೆ ಮದುವೆ ಮಾಡ್ತೀಯ, ನಾನು ನೋಡ್ತೀನಿ ಕಣೆ, ನಿನಗೆ ಏನು ಮಾಡ್ತೀನಿ ನೋಡ್ತಾ ಇರು ಅಂತ ಹೇಳಿ ಕೋಪದಿಂದ ಅಲ್ಲಿಂದ ಹೊರಗಡೆ ಹೋಗ್ತಾನೆ. ಈ ಕಡೆ ಭಾಗ್ಯನಿಗೆ ಏನೂ ಅರ್ಥನೇ ಆಗೋದಿಲ್ಲ. ನಾನು ಯಾವಾಗ, ಇವ್ರು ಯಾವಾಗ ಇಲ್ಲಿಗೆ ಬಂದರು, ಯಾರು ಕಟ್ಟಾಕಿದ್ದು ಅನ್ನೋದು ಯೋಚನೆ ಮಾಡ್ತಾ ಇರ್ತಾರೆ. ಮುಂದಿನ ಭಾಗಗಳಲ್ಲಿ ತಾಂಡವು ಮದುವೆ ನಿಲ್ಸೋಕ್ಕೆ ಏನೇನು ಮಾಡ್ತಾನೆ, ಹಾಗೆ ಆದಿ ಮನಸ್ಸು ಭಾಗ್ಯನಿಗೆ ಮಿಡಿಯತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.